ರೈತ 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 ಅನ್ನ ಕೊಡುವ ದಾತ, ಜೀತ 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 ದೊರೆಗಳ್ ಬೆಳೆಸಿದ ಭೂತ, ಬೇಲಿಯ ಹೊರಗಡೆ ಬಂದ ಹೂವ ರೈತನ ತೋಳಿಗೆ ಕೊಡೋ ಜೀವ.
ನಮಸ್ಕಾರ ವೀಕ್ಷಕರೇ, ರೈತರ ಮನವಿಗಳು ಕಸದ ಬುಟ್ಟಿಗೆ ಎನ್ನುವ ಈ ವಿಶೇಷ ವರದಿಗೆ ಸ್ವಾಗತ. ನಾನು ಕೃಷ್ಣಮೂರ್ತಿ. ವೀಕ್ಷಕರೇ, ಜುಲೈ 10ಕ್ಕೆ ಸಿದ್ದರಾಮಯ್ಯ ಅವರು ಚಾಮರಾಜನಗರಕ್ಕೆ ಬಂದಿರ್ತಾರೆ. ಅಲ್ಲಿ ಕ್ರೀಡಾಂಗಣದಲ್ಲಿ ಒಂದು ಸಭೆ ಇರ್ತದೆ. ಅದು ಯಾಕೆ ಅಂತಂದರೆ, ಈಗ ತಮ್ಮದು ವರ್ಣಾ ಕ್ಷೇತ್ರಕ್ಕೆ ಒಂದು 40 ವರ್ಷದಿಂದ ಒಂದು ಅವಿನಾಭಾವ ಸಂಬಂಧ, ಹಾಗೆ ಕೃತಜ್ಞತೆಯನ್ನು ಸಲ್ಲಿಸಲಿಕ್ಕೆ ಅಂತ ಹೇಳಿ ಒಂದು ಸಮಾರಂಭ. ಆದರೆ ಆ ಕೃತಜ್ಞತೆ ಅನ್ನೋ ಒಂದು ಹೆಸರೇನಿದೆ ಅಲ್ಲ, ಕೃತಜ್ಞ ಅಂತ ಹೇಳಿದರೆ ಅದು ದೊಡ್ಡ ಉದ್ಗಾರವಾಚಕ ಏನ್ರಿ ಇದ್ದರೆ ಅದರ ಅರ್ಥನೇ ಬೇರೆ ಕೊಡ್ತದೆ. ಈಗ ಭಾಗ್ಯರಾಜ್ ಅನ್ನೋರ ಜೊತೆ ಗರುಡ ಮಾತಾಡ್ತದೆ. ಅವರು ತಮ್ಮ ಆಕ್ರೋಶವನ್ನು ಯಾವ ರೀತಿ ಹಾಕ್ತಾರೆ ನಿಮಗೆ ತೋರಿಸ್ತೀವಿ. ಕಾರಣ ಏನು ವೀಕ್ಷಕರೇ, ಹೇಳ್ತಾರಲ್ಲ ಜನಪ್ರತಿನಿಧಿಗಳು ಜನಸೇವಕರು ಅಂತ. ನಿಮ್ಮನ್ನು ನಾವು ಬಿಸಿಲಲ್ಲಿ ಮಳೆಯಲ್ಲಿ ನಿಂತ್ಕೊಂಡು ಅಲ್ಲಿ ಆ ಬೆರಳಿಗೆಲ್ಲ ಹಚ್ಕೊಂಡು ಹಾಕೋದು ಯಾಕೆ? ನೀವು ನಮ್ಮ ಸೇವಕರು, ಸೇವೆಯನ್ನು ಮಾಡಿ. ಕಡೆಗೆ ಏನಾಗ್ತದೆ, ಇಲ್ಲಿ ಗೂಟದ ಕಾರುಗಳಲ್ಲಿ ಓಡಾಡ್ತಾರೆ, ಅವರು ಬರ್ತಾರೆ ಅಂಥೇಳಿ ಇನ್ಸ್ಪೆಕ್ಟರ್ಗಳು ಸಲಾಮ್ ಹೊಡೆದು ಎಲ್ಲರನ್ನ ದೂರ ನಿಂದಿಸ್ತಾರೆ. ಸೆಕ್ಯೂರಿಟಿ ಪರ್ಪೋಸು ಇರಲಿ. ಆದರೆ ಮುಖ್ಯಮಂತ್ರಿಗಳು ಇಲ್ಲಿ ಅವರಿಗೆ ರೈತರು ಮನವಿಯನ್ನು ಕೊಡ್ತಾರೆ. ಈ ನಿಮ್ಗೆ ಗೊತ್ತಿರಬೇಕು, ಕೊರೋನಾ ಟೈಮ್ನಲ್ಲಿ ಚಾಮರಾಜನಗರದಲ್ಲಿ ಆಕ್ಸಿಜನ್ ದುರಂತದಿಂದ ಸುಮಾರು ಜನ ಸತ್ತೋದ್ರು. ಆವಾಗ ಅವರ ಬಂಧುಗಳು ನಮಗೇನಾದರೂ ಪರಿಹಾರ ಕೊಡಿ, ಏನಾದರೂ ಮಾಡಿ ಅಂತೇಳಿ ಒಂದಿಷ್ಟು ಮನವಿಯನ್ನು ಕೊಟ್ಟರು. ಎಲ್ಲ ಮನವಿಗಳನ್ನು ತಗೊಂಡ್ರು. ಹಾಗೆ ಕಬ್ಬು ಬೆಳೆಗಾರರು, ರೈತರ ಮುಖಂಡರುಗಳ ಮನವಿಗಳನ್ನು ತಗೊಂಡ್ರು. ನೋಡಿದರೆ ಅವು ಕಸದ ಬುಟ್ಟಿಯಲ್ಲಿ ಬಿದ್ದುಬಿಟ್ಟಿದ್ದಾವೆ. ರೈತರಿಗೆ ಸಿದ್ದರಾಮಯ್ಯನವರು ಕೊಡುವ ಕಿಮ್ಮತ್ತು ಇಷ್ಟೇನಾ? ಆ ಅಧಿಕಾರಿಗಳು ಅಲ್ಲ ಮನವಿ ಸ್ವೀಕರಿಸಿದ ಅಂದರೆ ನೀವು ಅಲ್ಲಿ ಬಿಸಾಕೋದು ಹಾಗಾದರೆ ಯಾಕೆ ತಗೊಂಡಾದ್ರೂ ಅದು ಯಾಕೆ ತಗೊಂಡ್ರಿ? ಅದು ಮಿತ್ತ ಪ್ರೊಟೆಕ್ಷನ್ ಜೊತೆಗೆ ಬರೋದು, ಅದನ್ನು ಕೊಡೋದು. ಈಗ ರೈತ ಮುಖಂಡರು ಹೇಳ್ತಾರೆ, 16ನೇ ತಾರೀಕು ನಾವು ಮೈಸೂರಿನಲ್ಲಿ ಧರಣಿ ಮಾಡ್ತೀವಿ, ಅಹೋರಾತ್ರಿ ಧರಣಿ ಮಾಡ್ತೀವಿ ಅಂಥೇಳಿ. ಸಿದ್ದರಾಮಯ್ಯನವ್ರಿಗೆ ಅವರು ಹೇಳ್ತಾರೆ, ರೈತರ ಮುಖಂಡರು ಮಾನಸಿಕ ಸ್ಥಿತಿಯನ್ನು, ಸಮತೋಲನವನ್ನು ಕಳ್ಕೊಂಡ್ಬಿಟ್ಟಿದ್ದಾರೆ. ಕಾರಣ ವಾಲ್ಮೀಕಿ ಅಭಿವೃದ್ಧಿ ನಿಗಮದ ಹಗರಣ, ಮೂಡ ಹಗರಣ, ಇವುಗಳಿಂದ ಹೊರಗೆ ಬನ್ನಿ ಅಂಥೇಳಿ ಭಾಗ್ಯರಾಜ್ ಅವರು ಹೇಳ್ತಾರೆ. ಅವ್ರು ಏನು ಹೇಳ್ತಾರೆ ನೀವೇ ಕೇಳ್ಕೊಳ್ಳಿ. ಇಲ್ಲಿ ಸಿದ್ದರಾಮಯ್ಯನವರೇ ಹೇಳ್ತಾರೆ, DC ಆಗಲಿ ಇನ್ನೊಬ್ಬರಾಗಲಿ ಜನಸೇವಕರು ಹಂಗಂದಾಗ ಮಾತ್ರ ನೀವು ಸರಿಯಾಗಿ ಬರಲಿಕ್ಕೆ ಸಾಧ್ಯ, ಮುಂದೆ ಬರಲಿಕ್ಕೆ ಸಾಧ್ಯ, ಜನರನ್ನು ಓಲೈಸಲಿಕ್ಕೆ ಸಾಧ್ಯ. ಆದರೆ ಇಲ್ಲಿ ಆಗಿದ್ದೇನು ಅಂತ ಗೊತ್ತಿಲ್ಲ. ಪ್ರಾಯಶಃ ಅದು ಮನವಿ ತಗೊಂಡ್ಮೇಲೆ ಈ ಸಿದ್ದರಾಮಯ್ಯ ತಪ್ಪಂತಿರೋ ಅಥವಾ ತಗೊಂಡಿದ್ದ ಅಧಿಕಾರಿಗಳು ಏನಾದರೂ ಅಲ್ಲಿ ಬಿಸಾಕಿ ಹೋದ್ರು ಎದಕ್ಕೆ? ಅಲ್ಲಿ ರೈತರ ಮುಖಂಡರುಗಳು ಒಂದೇ ಬೇಜಾರು ಅಂತಂದರೆ, ನಮ್ಮ ಅಗದಿ ನಾವು ದೇವರು ಅಂದ್ಕೊಂಡಿರುವ ಅಲ್ಲಿ ನಂಜುಂಡ ಸ್ವಾಮಿಯವರ ಭಾವಚಿತ್ರಗಳು ಇದ್ವು, ಅವು ಕಸದ ಬುಟ್ಟಿಯಲ್ಲಿ ಬಿದ್ದಿದ್ದಾವೆ, ಕಸದಲ್ಲಿ ಬಿದ್ದಿದ್ದಾವೆ. ರೈತರಿಗೆ ನೀವು ಕಿಮ್ಮತ್ತು ಕೊಡಲಿಲ್ಲ ಅಂದರೆ ಮತ್ತೆ ಯಾರಿಗೆ ಕೊಡ್ತೀರಿ? ಅದಕ್ಕೆ ಒಂದು ಮಾತು ಹೇಳ್ತಾರಲ್ಲ, ನೀವು ಎಷ್ಟೇ ಎತ್ತರಕ್ಕೆ ಬೆಳೆದ್ರೂ ಕೂಡ ರೈತ ನೀಡಿದ ಅನ್ನವನ್ನು ತಿನ್ನಲಿಕ್ಕೆ ತಲೆಯನ್ನು ಬಾಗಲೇಬೇಕು, ಹಿಂಗೆ ಹಾಕೊಳ್ಳಿಕ್ಕೆ ಬರುವುದಿಲ್ಲ ಊಟ. ಅದಕ್ಕೆ ಇದನ್ನೆಲ್ಲ ನಿಮಗೆ ತೋರಿಸ್ತಾ, ಇದನ್ನು ಕಸದ ಬುಟ್ಟಿಗೆ ನೀವು ಬಿಸಾಕೋದಾದರೆ ಇನ್ನೆಂದೂ ಮನವಿಯನ್ನು ನೀವು ಮತ್ತೆ ಸ್ವೀಕರಿಸಬೇಡಿ. ಯಾಕಂದರೆ ಚಾಮರಾಜನಗರ ಆಯಿತು, ಮೈಸೂರಿನಲ್ಲಿ ರೈತರು ರೊಚ್ಚಿಗೆದ್ದಿದ್ದಾರೆ. ಕಪ್ಪು ಬಾವುಟವನ್ನು ನೆಕ್ಸ್ಟ್ ಟೈಮ್ ನಿಮ್ಮ ಸಿದ್ದರಾಮಯ್ಯನವರಿಗೆ ತೋರಿಸ್ತೀವಿ ಅಂತ ಹೇಳ್ತಾರೆ. ಇಲ್ಲಿ ಕೃತಜ್ಞತೆ ಸಭೆಯಲ್ಲಿ ಪಾಪ ಇವರಿಗೆ ಒಂದು ರೀತಿಯಿಂದ ಅಪಮಾನ ಆಗಿದೆ, ಜನಾಕ್ರೋಶ ಉಂಟಾಗಿದೆ. ಈಗ ಆ ರೈತರ ಮುಖಂಡರು ಏನು ಹೇಳ್ತಾರಂತ ಕೇಳ್ತಾ ನಾವು ಹೇಳೋದು, ರೈತರಿಗೆ ಕಿಮ್ಮತ್ತನ್ನು ಕೊಡಿ, ದೇವರಿಗೆ ಕಿಮ್ಮತ್ತನ್ನು ಕೊಟ್ಟಂತೆ. ನಮಸ್ಕಾರ.
ಭಾಗ್ಯರಾಜ್ ಅವರು, ನಾನು ಗರುಡ ಟಿವಿಯಿಂದ ಕೃಷ್ಣಮೂರ್ತಿ ಅಂತ
ಹೇಳಿ.
ಸರ್, ಒಂದು ದುಃಖದ ವಿಷಯ, ತಾವು ಕೂಡ ಪ್ರೊಟೆಸ್ಟ್ ಮಾಡಿದ್ರಿ. ಎಲ್ಲೇ ಒಂದ್ ಕಡೆ ರೈತರ ಬೆನ್ನೆಲುಬು ಅಂತಂದ್ರೆ ರೈತರಿಗೆ ಪತ್ರಗಳು, ಮನವಿಗಳು ಕಸದ ಬುಟ್ಟಿ ಸೇರ್ಕಂತ ಇದಾವೆ. ಈ ವಿಚಾರದಲ್ಲಿ ಏನ್ ಬೆಳಕು ಚೆಲ್ಲಕ್ಕೆ ಇಷ್ಟಪಡ್ತೀರಾ ಸರ್?
ಸರ್, ಮುಖ್ಯಮಂತ್ರಿಗಳಿಗೆ ರೈತರು ಅನ್ನೋದಕ್ಕಿಂತ ಈ ರಾಜ್ಯದ ಮುಖ್ಯಮಂತ್ರಿಗಳು ಅಂದ್ರೆ ದೊರೆ. ಆ ದೊರೆ ಆದಂತ ವ್ಯಕ್ತಿಗಳು ಜನತಾ ದರ್ಶನ ಮಾಡ್ತಾರೆ, ಸಾಮಾನ್ಯ ಜನರಿಗೆ ನ್ಯಾಯ ಕೊಡ್ತೀವಿ, ನೊಂದವ್ರಿಗೆ ನ್ಯಾಯ ಕೊಡ್ತೀವಿ ಅಂತ. ಆದ್ರೆ ಕೃತಜ್ಞತಾ ಸಭೆ ಚಾಮರಾಜನಗರದಲ್ಲಿ ಕೃತಜ್ಞತಾ ಸಭೆ ಅಂತ ಹೇಳಿ ಬಂದಂತ ಮುಖ್ಯಮಂತ್ರಿಗಳಿಗೆ ಮತದಾರರಿಗೆ ಕೃತಜ್ಞತೆ, ಅವರು ಗೌರವ ಕೊಡ್ತಕ್ಕಂಥದ್ದು, ಅವ್ರಿಗೆ ಮತ ಹಾಕಿರ್ತಕ್ಕಂಥ ವ್ಯಕ್ತಿಗಳನ್ನ ಜ್ಞಾಪಿಸ್ಕೋತೀವಿ ಅಂತ ಬಂದಂತ ಸಂದರ್ಭದಲ್ಲಿ ರೈತರು ಚಾಮರಾಜನಗರ ಜಿಲ್ಲೆಯಲ್ಲ ರಾಜ್ಯದ ರೈತರುಗಳು ಈ ರೀತಿ ಸಮಸ್ಯೆಗಳಿದಾವೆ, ಇದ್ರ ಬಗ್ಗೆ ಬೆಳಕು ಚೆಲ್ಲಬೇಕು, ಇದ್ರ ಬಗ್ಗೆ ಕ್ರಮ ತಗೋಬೇಕು ಅಂತ ಹೇಳಿ ಒತ್ತಾಯ ಪೂರ್ವಕ ಒತ್ತಾಯ ಪತ್ರ, ಒತ್ತಾಯ ಪೂರ್ವಕ ಅದು. ಯಾಕೆ ಅಂದ್ರೆ ಪೊಲೀಸ್ನವರ ಪಹರೆಯಲ್ಲಿ ಕರ್ಕೊಂಡು ಕೊಟ್ಟಿರ್ತಕ್ಕಂಥ ಒತ್ತಾಯ ಪತ್ರ ಅದು. ಒತ್ತಾಯವನ್ನ ಒತ್ತಾಯ ಪತ್ರ ಅಂತ ಯಾಕೆ ಹೇಳ್ತೀವಿ ಅಂತಂದ್ರೆ ಬಲ ಪ್ರಯೋಗದಿಂದ ಕೊಡ್ಸಿರ್ತಕ್ಕಂಥ ಪತ್ರ ಅದು. ಅಂದ್ರೆ ಮುಖ್ಯಮಂತ್ರಿಗಳ ಗಮನಕ್ಕೆ ನೇರವಾಗಿ ಇರ್ತದೆ ಈ ವಿಚಾರ.
ಅವ್ರಿಗೆ ಮಾನಸಿಕವಾಗಿ ಏನಾಗಿದೆ, ಮೂಡ ಮತ್ತು ವಾಲ್ಮೀಕಿ ಹಗರಣ ಮುಖ್ಯಮಂತ್ರಿಗಳ ಮಾನಸಿಕ ಸ್ಥಿತಿಯನ್ನ ಕೆಡಿಸಿದೆ.
Okay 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 okay.
ಆ ಕೆಡಿಸಿರ್ತಕ್ಕಂಥ ಸ್ಥಿತಿ ಒಳಗಡೆ ರೈತರ ವಿಚಾರಗಳು ಈಗ ಗಮನಕ್ಕೆ ಬರ್ತಾ ಇಲ್ಲ. ತಕ್ಷಣ ಮುಖ್ಯಮಂತ್ರಿಗಳು ತಮ್ಮ ಆರೋಗ್ಯವನ್ನ ಸರಿಪಡಿಸಿಕೊಂಡು, ಯಾಕೆಂದ್ರೆ ರಾಜ್ಯದ ಮುಖ್ಯಮಂತ್ರಿಗಳಿದ್ದೀರಿ, ರಾಜ ವಯಲಿನ್ ಬರ್ತ ನೋಡಿ, ಯಾವ್ದೋ ನೀರೋ ಮಿಡ್ಲಿಂಗ್ ವಯಲಿನ್ ಅಂತ ಬರ್ತಲ್ಲ, ಆಗ್ಬಾರ್ದು. ರಾಜ್ಯ ಹತ್ತಿ ಉರಿತಿದ್ರೆ ನೀರು ಬಂದು ವಯಲಿನ್ ಬಾರಿಸ್ತಿತ್ತಂತೆ.
ಹೌದೌದು ಹೌದು.
ಆ ರೀತಿ ಆಗ್ಬಾರ್ದು. ನೀವು ತಕ್ಷಣ ನಾವು ಕೇಳ್ತಾ ಇದೀವಿ, ರಾಜ್ಯದ ರೈತರು ನಿಮ್ಮ ಕೈ ಮುಗಿದು ಮುಖ್ಯಮಂತ್ರಿಗಳೇ, ನಿಮ್ಮ ವಾಲ್ಮೀಕಿ ಮತ್ತೆ ಮೂಡ ಹಗರಣವನ್ನ ಬದಿಗಿಟ್ಟು ರಾಜ್ಯದ ರೈತರ ಸಮಸ್ಯೆಗಳಾದಂತ ಕಬ್ಬು ಬೆಳೆಗಾರರಿಗೆ 950 ಕೋಟಿ ರೂಪಾಯಿ 7ನೇ ವರ್ಷ ಬಾಕಿ ಬರಬೇಕು. ಕಳೆದ ವರ್ಷದ ಲಾಭಾಂಶ ಹಂಚಿಕೆ ಆಗಬೇಕು. ಈ ವರ್ಷಕ್ಕೆ 400 4,000 ರೂಪಾಯಿ ಪ್ರತಿ ಟನ್ಗೆ ನಿಗದಿ ಆಗ್ಬೇಕು. ಮತ್ತೆ ಭತ್ತವನ್ನ ಒಡಿಶಾ ಮತ್ತು ಬೇರೆ ಬೇರೆ ರಾಜ್ಯಗಳಲ್ಲಿ 3,100 ರೂಪಾಯಿ ಖರೀದಿ ಮಾಡ್ತಕ್ಕಂತ ಆದೇಶವನ್ನ ಮಾಡಿದ್ದಾರೆ. ಕೇಂದ್ರ ಸರ್ಕಾರ 2,100 ರೂಪಾಯಿಗೆ ಆದೇಶ ಮಾಡಿದೆ. ಒಡಿಶಾ ಮತ್ತು ಛತ್ತೀಸ್ಗಢ ರೀತಿಯಲ್ಲಿ ಮಾದರಿಯಲ್ಲಿ ನೀವು 3,100 ರೂಪಾಯಿ ಕರ್ನಾಟಕದಲ್ಲಿ ಆದೇಶ ಮಾಡಿ ಖರೀದಿ ಕೇಂದ್ರ ತೆರೀರಿ. ಹಾಲು ಉತ್ಪಾದಕರಿಗೆ 5 ರೂಪಾಯಿ ಪ್ರೋತ್ಸಾಹದಂತೆ 800 ಕೋಟಿ ರೂಪಾಯಿ ರೈತರಿಗೆ ಬರಬೇಕು. ಹಣವನ್ನು ಸರ್ಕಾರದಿಂದ ರಿಲೀಸ್ ಮಾಡಿ ಬೇಗ. ಮೈಸೂರು ಮತ್ತು ಚಾಮರಾಜನಗರ ಜಿಲ್ಲೆ ವ್ಯಾಪ್ತಿಯ ಕಬಿನಿ ಕಾವೇರಿ ನಾಲೆಗಳಿಗೆ ನೀರನ್ನು ಹರಿಸಿ ಕೆರೆ ಕಟ್ಟೆಗಳಿಗೆ ತುಂಬಿಸಿ ತಕ್ಷಣ ಹೋದ್ ಸಾರಿ ನೀವು ತಮಿಳುನಾಡಿಗೆ ನೀರು ಬಿಟ್ಟು ರೈತರನ್ನ ಬರಪೀಡಿತರಾಗಿ ಮಾಡಿದ್ರಿ. ಅದನ್ನ ತಪ್ಪಿಸ್ಲಿಕ್ಕೋಸ್ಕರವಾಗಿ ತಕ್ಷಣ ಕ್ರಮ ಕೈಗೊಂಡು ನಾಲೆಗಳಿಗೆ ನೀರು ಬಿಡಿ. ಮತ್ತೆ ರೈತನ ಹೊಲದಲ್ಲಿನ ದರ ಅಂತ ಕಬ್ಬಿನ ದರ ನಿಗದಿ ಆಗ್ಬೇಕು. ರೈತ ಇವತ್ತು ಬೀದಿಗೆ ಬಂದಿದ್ದಾನೆ. ವ್ಯವಸ್ಥೆ ಮಳೆ ಕರ್ನಾಟಕದಲ್ಲಿ 28% ಅಷ್ಟು ಮಳೆ ನಷ್ಟ ಆಗಿದೆ, ಬೀಳ್ತಾ ಇಲ್ಲ, ಕುಂಠಿತ ಆಗಿದೆ. 28% ಮಳೆ ಕುಂಠಿತ ಆಗಿದೆ. ನಮ್ಮಲ್ಲಿರ್ತಕ್ಕಂಥದ್ದು ಕೇವಲ 48ರಿಂದ 50 TMC ನೀರು ಮಾತ್ರ ಕಬಿನಿ ಕೊಳ್ಳದಲ್ಲಿ, ಕಾವೇರಿ ಕಬಿನಿ ಕೊಳ್ಳದಲ್ಲಿ. ತಮಿಳುನಾಡಲ್ಲಿ 23 TMC ನೀರು ಆಲ್ರೆಡಿ ಸ್ಟೋರೇಜ್ ಇದೆ. ಈ ನಾಲೆಗಳು ಮತ್ತೆ ಈ ವ್ಯವಸ್ಥೆಯ ಈ ಅಚ್ಚುಕಟ್ಟು ಪ್ರದೇಶಕ್ಕೆ ಅಂದಾಜು ಒಳಗಡೆ ನೀರನ್ನು ಕೊಟ್ಟು ನೀರಲ್ಲಿ ಅಂತರ್ಜಲವನ್ನು ವೃದ್ಧಿ ಮಾಡಿ ಇರ್ತಕ್ಕಂಥ ಬೆಳೆಯನ್ನು ರಕ್ಷಣೆ ಮಾಡೋದಾದ್ರೆ ಕರ್ನಾಟಕದಲ್ಲಿ ನಿಮ್ಮ ಆರ್ಥಿಕ ವ್ಯವಸ್ಥೆಗೆ ಸದೃಢ ಆಗ್ತೀರಿ. ಇದನ್ನ ಬಿಟ್ಟು ತಮಿಳುನಾಡಿನ ಗುಲಾಮಗಿರಿಗೆ ನೀರು ಬಿಡ್ಲಿಕ್ಕೋಸ್ಕರವಾಗಿ ತಮಿಳುನಾಡು ಡ್ಯಾಮ್, ಕರ್ನಾಟಕದ ಡ್ಯಾಮ್ಗಳನ್ನ ಬೀಗ ಹಾಕೊಂಡು ನಾಲೆಗಳಿಗೆ ನೀರು ಬಿಡದೆ ಇರ್ತಕ್ಕಂಥ ಸರಿ ಇಲ್ಲ ಅಂತ ಹೇಳಿ ಕಾಡು ಪ್ರಾಣಿಗಳ ಹಾವಳಿಯಿಂದ ಸಾಕಷ್ಟು ನಷ್ಟ ಆಗ್ತದೆ ರೈತನಿಗೆ. ಆ ನಷ್ಟ ಪರಿಹಾರವನ್ನು ವೈಜ್ಞಾನಿಕವಾಗಿ ಕೊಡಬೇಕು.
ಅಂದ್ರೆ CACP ಒಳಗಡೆ ಅಗ್ರಿಕಲ್ಚರ್ ಯೂನಿವರ್ಸಿಟಿಗಳಿರ್ತಕ್ಕಂಥ ಕೊಟ್ಟಿರ್ತಕ್ಕಂಥ ವರದಿ ಇದೆಯಲ್ಲ, ಆ ವರದಿಯ ಅನ್ವಯ ನೀವು ಬೆಲೆಯನ್ನ ನಿಗದಿ ಮಾಡ್ತೀರಿ. ಆ ವರದಿಯ ಅನ್ವಯ ನಷ್ಟ ಪರಿಹಾರವನ್ನು ಕೊಡಿ ರೈತನಿಗೆ. ಕಾಡು ಪ್ರಾಣಿಗಳಿಂದ ಮಾನವ ಸಂಘರ್ಷ ಜಾಸ್ತಿ ಆಗ್ತಾ ಇದೆ ಪ್ರತಿದಿನ, ಅಂತ ವಿಶೇಷ ಪ್ಯಾಕೇಜ್ ಅನ್ನ ಕೊಡಬೇಕು. ಜೊತೆಗೆ ಕೃಷಿಯ ಮೂಲ ಸೌಕರ್ಯವಾದಂತಹ ವಿದ್ಯುತ್ ಅಕ್ರಮ ಸಕ್ರಮ ಯೋಜನೆ ಇವತ್ತು ರಾಜ್ಯದಲ್ಲಿ ಮುಂದಿನ ದಿನಗಳಲ್ಲಿ ಬೆಂಕಿ ಹಚ್ಚುವ ಕೆಲಸ ಆಗ್ತದೆ. ರೈತರು ಬೀದಿಗೆ ಬಂದು ಮಂತ್ರಿಗಳು MLAಗಳು ಬೆಂಕಿ ಹಚ್ಚುವ ಕೆಲಸ ಮಾಡ್ತೀವಿ ನಾವು. ಯಾಕೆ ಅಂತ ಹೇಳಿದ್ರೆ ಅಕ್ರಮ ಸಕ್ರಮ ಯೋಜನೆ ರದ್ದು ಮಾಡಿ 30,000 ಕೃಷಿ ಕುಟುಂಬಗಳು ಇವತ್ತು ಕೃಷಿಯ ವ್ಯಾಪ್ತಿಯಿಂದ ಹೊರಗಡೆ ನಿಂತಿದ್ದಾವೆ. ಯಾವ ಹೊಸ ಕೃಷಿ ಪಂಪ್ಸೆಟ್ ಅನ್ನ ಮಾಡಿರ್ತಕ್ಕಂಥ ಕೃಷಿ ಉದ್ಯಮಿಗಳು, ನವ ಕೃಷಿಯ ಮಾಡಿರ್ತಕ್ಕಂಥ ಬರ್ತಕ್ಕಂಥ ವಿದ್ಯಾವಂತರು, ಅಲ್ಪಸಂಖ್ಯಾತರು, ಹಿಂದುಳಿದವರು, ದಲಿತರು, ಬಡವರು, ನಿರ್ಗತಿಕರಿದ್ದಾರೆ. ಆದ್ರೆ ಇವ್ಯಾವೆಲ್ಲವನ್ನ ಬಿಟ್ಟು ಕೇವಲ ಮೋಜು ಮಸ್ತಿ ಮಾಡ್ತಕ್ಕಂಥ ಬಂಡವಾಳಶಾಹಿಗಳ ಬಗ್ಗೆ ನೀವು ಸಾಲ ಮನ್ನಾ ಮಾಡ್ತೀರಲ್ಲ, ಅದು ರಾಜ್ಯ ಸರ್ಕಾರದ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ತೆಲಂಗಾಣ ಸರ್ಕಾರ 2 ಲಕ್ಷ ರೂಪಾಯಿ ಸಾಲ ಮನ್ನಾ ಮಾಡಿದೆ. ತೆಲಂಗಾಣ ಸರ್ಕಾರ 2 ಲಕ್ಷ ರೂಪಾಯಿ ಸಾಲ ಮನ್ನಾ ಮಾಡಿದ ಮೇಲೆ ರಾಜ್ಯದಲ್ಲಿ ನೀವು ಕುಮಾರಸ್ವಾಮಿ ಇದ್ದಾಗಲೂ ಕೂಡ 2 ಲಕ್ಷ ರೂಪಾಯಿ ಸಾಲ ಮನ್ನಾ ಆಗಿತ್ತು. ನಿಮ್ಮ ಲೋಕಸಭಾ ಚುನಾವಣೆ ಒಳಗಡೆ ಪ್ರಧಾನಮಂತ್ರಿಗಳ ಅಭ್ಯರ್ಥಿಯಾಗಿದ್ದಂತ ರಾಹುಲ್ ಗಾಂಧಿ ಅವರು ಹೇಳಿದ್ದಾರೆ, ರೈತರ ಕೃಷಿ ಸಾಲ ಮನ್ನಾ ಸಂಪೂರ್ಣ ಮಾಡ್ತೀನಿ ಅಂತ. ನಮಗೆ ಅದು ಬೇಕಾಗಿಲ್ಲ, ನೀವು ಮಾಡಕ್ಕಾಗಲ್ಲ, ನಿಮ್ಗೆ ತಾಕತ್ತಿಲ್ಲ. ರಾಜ್ಯದಲ್ಲಿ ಇರ್ತಕ್ಕಂಥ ನಿಮ್ಮ ಅಂಡರಲ್ಲಿ ಬರ್ತಕ್ಕಂಥ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘಗಳ 25,000 ಕೋಟಿ ರೂಪಾಯಿ ಸಾಲ ಮನ್ನಾವನ್ನ, ಬೆಳೆ ಸಾಲವನ್ನ ಮನ್ನಾ ಮಾಡಿ. 25,000 ಕೋಟಿ ರೂಪಾಯಿ ನಿಮ್ಮ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದಲ್ಲಿ ಬರ್ತದಲ್ಲ, ಆ ಸಾಲವನ್ನ ಮನ್ನಾ ಮಾಡಿ. ಮತ್ತೆ ರಾಜ್ಯದಲ್ಲಿ ಮೈಸೂರು ಮತ್ತು ಚಾಮರಾಜನಗರ ಅಲ್ಲ, ರಾಜ್ಯದಲ್ಲಿ ಕಳೆದ 2 ತಿಂಗಳಿಂದ ಬೀಸಿದಂತ ಭೀಕರ ಬರ ಬಿರುಗಾಳಿಗಾಗಿ ನೊಂದಂತ ಬಾಳೆ ಬೆಳೆಗಾರರಿಗೆ ವಿಶೇಷ ಪ್ಯಾಕೇಜ್ ಅನ್ನು ಘೋಷಣೆ ಮಾಡಿ ತೋಟಗಾರಿಕೆ ಇಲಾಖೆ ಮುಖಾಂತರ ಕನಿಷ್ಠ 1 ಎಕರೆಗೆ 1 ಲಕ್ಷ ರೂಪಾಯಿ ಬರ ನಷ್ಟ ಪರಿಹಾರವನ್ನ ಘೋಷಣೆ ಮಾಡಬೇಕು ಅಂತಕ್ಕಂಥ ಘೋಷಣೆಗಳನ್ನ ಇಟ್ಟುಕೊಂಡು ಇವತ್ತು ಹೋರಾಟ ಮಾಡ್ತಾ ಇದೀವಿ ನಾವು.
ಆದ್ರೆ ಭಾಗ್ಯರಾಜ್ ಅವರು, ಈಗ ನಿಮ್ಗೇನು ಮನವಿಗಳು ಅಂದ್ರೆ ಒಂದ್ ರೀತಿಯಿಂದ ನಿಮ್ಗೇನ್ ರೈತರಿಗೆ ಕೂಡ ಬೆಲೆ ಮಾತ್ರ ಕಸದ ಬುಟ್ಟಿ ಸೇರ್ಕಂತ, ಅಥವಾ ನಿಮ್ಮ ಅಹವಾಲು ನಿಮ್ಮ ಧ್ವನಿ ಅಲ್ಲಿ ಸೇರ್ಕಂತ, ಅಥವಾ ಇವರು ಈಗ ಜನಸೇವಕರು ಅನ್ಕೊಂಡು ಅವ್ರು ಹಿಂಗ್ಯಾಕ್ ಮಾಡಿದ್ರು ಅಂತ ನಿಮ್ಮ ಪ್ರಕಾರ?
ಮುಖ್ಯಮಂತ್ರಿ, ರಾಜ್ಯದ ಮೊದಲನೇ ಕೂಲಿ ಮುಖ್ಯಮಂತ್ರಿ, ರಾಜ್ಯದ ಮೊದಲನೇ ಕೂಲಿ ರಾಜ್ಯದ ಪ್ರಧಾನ ಕಾರ್ಯದರ್ಶಿ, ಜಿಲ್ಲೆಯ ಮೊದಲನೇ ಕೂಲಿ ಜಿಲ್ಲಾ ಮಂತ್ರಿ, ಜಿಲ್ಲೆಯ ಮೊದಲನೇ ಕೂಲಿ ಜಿಲ್ಲಾಧಿಕಾರಿ, ತಾಲೂಕಿನ ಮೊದಲನೇ ಕೂಲಿ ತಾಲೂಕಿನ MLA, ತಾಲೂಕಿನ ಮೊದಲನೇ ಕೂಲಿ ತಹಸೀಲ್ದಾರ, ಗ್ರಾಮದ ಕೂಲಿ ಗ್ರಾಮ ಲೆಕ್ಕಾಧಿಕಾರಿ, ಗ್ರಾಮ ಪಂಚಾಯತಿ ಸದಸ್ಯ.
ಹೌದೌದು, <laughs>
ಅಂದ್ರೆ ಇದು ನಮ್ಮ ರೈತ ಕಿಚ್ಚಿನ ಹೇಳಿಕೆ ಇದು.
ಖಂಡಿತ ಖಂಡಿತ.
ಅಂದ್ರೆ ಇವರು ಕೇವಲ ಕಣ್ಣು ಒರೆಸ್ತಕ್ಕಂಥ ರೀತಿಯಲ್ಲಿ ದೊಡ್ಡ ಬಸ್ ಮಾಡಿ ಜನಕ್ಕೆ ಊಟ ಕೊಡಿಸಿ ಕೈಗೆ ದುಡ್ಡು ಕೊಟ್ಟು ಸಭೆ ಸಮಾರಂಭಗಳನ್ನ ಮಾಡಿ ರೈತರ ನಿಮ್ ಪರವಾಗಿದ್ದೀವಿ ಅಂತ ಹೇಳಿದ್ರೆ ಸಾಲದು ಮುಖ್ಯಮಂತ್ರಿಗಳೇ, ಜಿಲ್ಲಾ ಮಂತ್ರಿಗಳೇ, ನೀವು ಯೋಚನೆ ಮಾಡಬೇಕು. ಭವಿಷ್ಯದಲ್ಲಿ ಬೇರೆ ಬೇರೆ ರಾಜ್ಯಗಳಲ್ಲಿ ಇವತ್ತು ನರೇಂದ್ರ ಮೋದಿಯ ಕಾನೂನು ಮತ್ತೆ ವ್ಯವಸ್ಥೆ ಒಳಗಡೆ ಅಲ್ಪ ಬಹುಮತಕ್ಕೆ ಕುಸಿದ ಸರ್ಕಾರ. ನಿಮ್ಮ ಸರ್ಕಾರಕ್ಕೆ 136 ಜನ ಕೊಟ್ಟಿರ್ಬೋದು ರಾಜ್ಯದಲ್ಲಿ. ಲೋಕಸಭಾ ಚುನಾವಣೆಯಲ್ಲಿ ನಿಮಗೆ ಎಚ್ಚರಿಕೆ ಗಂಟೆಯಾಗಿದೆ. ಆದ್ದರಿಂದ ನೀವು ಯೋಚನೆ ಮಾಡಿ ರೈತರ ಪರವಾಗಿ ಕಾಳಜಿ ಇಟ್ಟು ಕೆಲಸ ಮಾಡಬೇಕು. ಇಲ್ಲ ಅಂತ ಹೇಳಿದ್ರೆ ನಾವು ನಿರಂತರವಾಗಿ ಜಿಲ್ಲಾಧಿಕಾರಿಗಳ ಕಚೇರಿ ಮುಂದೆ ಅಮರಣಾಂತವಾದಂತ ನಿರಂತರ ಅಹೋರಾತ್ರಿ ಧರಣಿಯನ್ನು ಪ್ರಾರಂಭ ಮಾಡಬೇಕಾಗ್ತದೆ. ನಿಮ್ಗೆ ಎಚ್ಚರಿಕೆ ಕೊಡ್ತಾ ಇದ್ದೀವಿ.
ಸೊ ಒಂದು ಈಗ ಸರ್, ಈಗ ಏನು ಕಸದ ಬುಟ್ಟಿ ಸೇರ್ಕೊಂಡ್ ಮೇಲೆ ಈಗ ಜನಾಕ್ರೋಶ ಈಗ ಎಲ್ಲ ಎಲ್ಲ ಜಾಸ್ತಿ ಆಗಿದೆ. ಒಂದು ಇವರೆಲ್ಲ ಸಭೆ ಸಮಾರಂಭ ಮುಗಿಸಿದ್ಮೇಲೆ ಅನ್ನ ಏನ್ ಕೈಯಲ್ಲಿ ಹಿಡ್ಕಂತಾರ, ಅವಾಗ ರೈತರ ನೆನಪು ಬರ್ಲಿಲ್ಲ ಅಂತೀರಾ ಸರ್ ತಾವು?
ಸರ್, ಈಗ ನೆನಪು ಬರ್ಲಿಕ್ಕೆ ಏನಾಗಿದೆ, ಕಲ್ಲು ಗಣಿ ಮಾಲೀಕರು ಊಟ ಕರತಾರೆ ಇವ್ರನ್ನ.
<laughs> ಓಕೆ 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 ಓಕೆ.
ಒಂದು ಕಡೆ ಕಲ್ಲು ಗಣಿ ಮಾಲೀಕರು ಊಟ ಕರತಾರೆ, ಬಂಡವಾಳಶಾಹಿಗಳು ಹಿಂದ್ಗಡೆ ಇರ್ತಾರೆ, ರಾಜ್ಯದ ಬೊಕ್ಕಸದಲ್ಲಿ ಸಂಬಳ ತಗೊಳ್ತಕ್ಕಂಥ ಅಧಿಕಾರಿ ವರ್ಗ ಮುಂದ್ಗಡೆ ಇರ್ತದೆ.
ಓಕೆ. Okay okay.
ಇವ್ರಿಗೆ ರೈತರು ಕಾಣ್ತಾ ಇಲ್ಲ.
ಅಲ್ಲ, ಇವರೆಲ್ಲ
ಚುನಾವಣೆ ಸಂದರ್ಭದಲ್ಲಿ ಮಾತ್ರ ರೈತರು ಯಾಕೆ ಕಾಣ್ತಾರೆ ಇವ್ರಿಗೆ ಅಂತ ಹೇಳಿದ್ರೆ, ಓಟ್ ಹಾಕ್ತಕ್ಕಂಥವ ರೈತ, ಸಾಮಾನ್ಯ ಬಡವ, ದಲಿತ, ಕಾರ್ಮಿಕ ಅಂತ ಗೊತ್ತಾಗ್ತದಲ್ಲ.
ಓಕೆ, ಹೌದೌದು ಹೌದು.
ಆ ಕಾರಣಕ್ಕೆ ಕಾಣ್ತಾ ಇದೆ ಓಟು ಅವನ ಹತ್ರ ಇದೆ ಅಂತ.
ಓಕೆ.
ಅಂದ್ರೆ ರಾಜ್ಯದ ಕಾನೂನು ನಿರ್ಮಾಣ ಮಾಡ್ತಕ್ಕಂಥ ಸಂದರ್ಭದಲ್ಲೂ ಕೂಡ ಪ್ರತಿಯೊಬ್ಬ ಪ್ರಜೆನೂ ಕೂಡ ಅದಕ್ಕೆ ಒಪ್ಪಿಗೆ ಕೊಡ್ಬೇಕು ಅಂತಕ್ಕಂಥದ್ದು ಬಂದ್ರೆ ಎಲ್ಲರೂ ಕೂಡ ನಮ್ಮ ಗುಲಾಮರಾಗಿರ್ತಾರೆ, ನಮ್ಮ ಸೇವಕರಾಗಿರ್ತಾರೆ.
ಖಂಡಿತ ಖಂಡಿತ ಖಂಡಿತ.
Okay sir.
Sir, ಈಗ ಇವರೆಲ್ಲ ಈಗೇನ್ ಈಗ ಬಂಡವಾಳಶಾಹಿಗಳಿಗೆ ಮಣೆ ಹಾಕ್ತಾ ಇದಾರೆ ಅಂತ ಹೇಳ್ತಿರಲ್ಲ, ಆ ದುಡ್ಡು ಮಾಡಿದ್ರೆ ಸಪೋಸ್ ಇವ್ರು ಏನಾದ್ರು ತೀರ್ಕೊಂಡ್ರೆ ಇವ್ರೇನ್ ಆಕಾಶದಲ್ಲಿ ಹುಗಿರ ಸರ್ ಅಥವಾ ಹುಗಿತಾರ ಅಥವಾ ನಿಮ್ಮ ಮಣ್ಣಲ್ಲೇ ಹುಗಿತಾರ ಸರ್ ಇವ್ರನ್ನ?
ಸರ್, ಮನುಷ್ಯನ ಬಸವಣ್ಣವ್ರು ಹೇಳ್ತಾರೆ, ಕಳಬೇಡ ಕೊಲ್ಲಬೇಡ, ಖುಷಿಯ ನುಡಿಯಬೇಡ. ಒಂದು ಕಡೆ ಎಲ್ಲಾ ಧರ್ಮದ ಸಮಾಜಗಳಲ್ಲಿ ಇರ್ತವೆ, ನೀನ್ ಸಂಪಾದನೆ ಮಾಡೋದ್ರಲ್ಲಿ ಇಷ್ಟು ಪರ್ಸೆಂಟ್ ಇಡುವಂತ ಮುಸ್ಲಿಂ ಧರ್ಮದಲ್ಲಿ, ಕ್ರಿಶ್ಚಿಯನ್ ಧರ್ಮದಲ್ಲಿ ನೀನ್ ಇಷ್ಟು ಮಾಡಿದಂತದ್ರಲ್ಲಿ ನೀನ್ ಇಷ್ಟನ್ನ ಸೇವೆ ಮಾಡುವಂತ ಇರ್ತದೆ, ಧರ್ಮ ಪ್ರಚಾರಕ್ಕೆ ಇಡುವಂತ. ಹಿಂದೂ ಧರ್ಮದಲ್ಲಿ ಸುಳ್ಳು ಮತ್ತು ಮೋಸ ಮಾಡಬೇಡ ಅಂತ ಇರ್ತದೆ. ಎಲ್ಲಾ ಧರ್ಮದ ಆಧಾರ ಏನು ಅಂತ ಹೇಳಿದ್ರೆ, ಮನುಷ್ಯನಾಗಿ ಹುಟ್ಟಿದವನಿಗೆ ನ್ಯಾಯ ನೀತಿ ಧರ್ಮದ ಒಳಗಡೆ ನಡ್ಕೊಂಡು ಹೋಗ್ಬೇಕು ಅಂತಕ್ಕಂಥ ಆದಿ ಇರ್ತದೆ.
ರಾಜಕಾರಣಕ್ಕೆ ಬರ್ತಾ ಇದ್ದಾಗಲೇ, ಹೆಜ್ಜೆ ಇಡ್ತಾ ಇದ್ದಾಗಲೇ ನೀವು ಬಂದು ಸೇರ್ತಕ್ಕಂಥದ್ರಲ್ಲಿ ಪ್ರೊಫೆಸರ್ ನಂಜುಂಡಸ್ವಾಮಿ ಅವರ ಹಾದಿ ಒಳಗಡೆ ನಾನು ಪ್ರೇರಿತರಾಗಿ ರಾಜಕಾರಣಕ್ಕೆ ಬಂದಿನಿ ಅಂತಕ್ಕಂಥ ಮುಖ್ಯಮಂತ್ರಿ ಪ್ರೊಫೆಸರ್ ನಂಜುಂಡಸ್ವಾಮಿ ಅವರ ಫೋಟೋ ಇರ್ತಕ್ಕಂಥ ಲೆಟರೇಟ್ನ ಬೀದಿಲಿ ನೀವು ತಿಂದಿರ್ತಕ್ಕಂಥ ಪ್ಲೇಟ್ಗೆ ಇಟ್ಬಿಟ್ಟು ಹೋಗ್ತೀರಿ ಅಂತಂದ್ರೆ ನೀವು ಸಮಾಜವಾದಿನ, ಮಜಾವಾದಿನ, ರೈತವಾದಿನ ಹೇಳ್ಬೇಕು ನೀವು.
ಹೌದು, ಖಂಡಿತ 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 ಸರ್, ಖಂಡಿತ.
ಯಾಕೆಂದ್ರೆ ಇವತ್ತು ಮಂತ್ರಿಗಳು, MLAಗಳು ರಾಜ್ಯದಲ್ಲಿ ಮಂತ್ರಿಗಳಾಗಿರ್ತಕ್ಕಂಥವ್ರಲ್ಲಿ 7 ಜನ ಮೇಲೆ ಕ್ರಿಮಿನಲ್ ಕೇಸ್ ಇದೆ. ರಾಜ್ಯದಲ್ಲಿ ಶಾಸಕರಾಗಿರೋರ್ ಮೇಲೆ ಹೆಚ್ಚು 75ಕ್ಕೂ ಹೆಚ್ಚು ಜನರ ಮೇಲೆ ಕ್ರಿಮಿನಲ್ ಕೇಸ್ಗಳಿದ್ದಾವೆ. ಲೋಕಸಭಾ ಚುನಾವಣೆಯಲ್ಲಿ ಸ್ಪರ್ಧೆ ಮಾಡಿರ್ತಕ್ಕಂಥ 14 ಜನರ ಮೇಲೆ ಮಹಿಳೆ ಮತ್ತು ದೌರ್ಜನ್ಯ ಕಾಯ್ದೆ ಕೇಸ್ ಇದೆ. ಆದ್ರೆ ರಾಜಕೀಯ ಪಕ್ಷಗಳು ಯಾವನ್ನು ಪರಿಗಣನೆಗೆ ತಗೊಳ್ತಾ ಇಲ್ಲ.
Okay okay okay.
ಕೇವಲ ಬಂಡವಾಳಶಾಹಿಗಳು, ಶ್ರೀಮಂತರು ಮತ್ತೆ ಅಲ್ಲಿ ಪ್ರಭಾವಿಗಳು ಜಾತಿ ಆಧಾರದ ಮೇಲೆ ಚುನಾವಣೆ ಮಾಡಕ್ ಹೋಗಿದ್ದೇವೆ. ನಾಚಿಕೆ ಆಗಬೇಕು ಈ ಸರ್ಕಾರಗಳಿಗೆ.
ಒಟ್ಟಾರೆ ಈಗ ನಿಮ್ಮ ಆಕ್ರೋಶ ಮತ್ತೆ ಬೇಸರ ಎರಡೂ ನಿಮ್ಮ ಧ್ವನಿಯಲ್ಲಿದೆ.
ಸರ್, ನಮ್ಮ ಆಕ್ರೋಶ ಮೈಸೂರು ಚಾಮರಾಜನಗರ ಜಿಲ್ಲಾ ಉಸ್ತುವಾರಿ ಸಚಿವರು ನಿಜಕ್ಕೂ ಬದುಕಿದ್ರೆ, ಜೀವಂತವಾಗಿದ್ರೆ, ರೈತರ ಅಹವಾಲು ಪೆಟ್ಟಿ ಕಸದ ಬುಟ್ಟಿಗೆ ಹೋಗಿದೆ ಅಂತಕ್ಕಂಥದ್ದು ಅವ್ರ ಗಮನಕ್ಕೆ ಬಂದಿದ್ರೆ ತಕ್ಷಣ ರೈತರನ್ನ ಸಂಬಂಧಪಟ್ಟ ಮೈಸೂರು ಚಾಮರಾಜನಗರ ಜಿಲ್ಲೆ ವ್ಯಾಪ್ತಿಯ ಧರಣಿ ನಿರತ ರೈತರನ್ನ ಕರೆದು ಸಭೆ ಮಾಡಿ ಮುಖ್ಯಮಂತ್ರಿಗಳ ಜೊತೆ ಏನ್ ನಿಮ್ ಸಮಸ್ಯೆ ಇದೆ ಅಂತಕ್ಕಂಥ ಚರ್ಚೆ ಮಾಡಿದ್ರೆ ಮೈಸೂರು ಚಾಮರಾಜನಗರ ಜಿಲ್ಲೆಯಲ್ಲಿ ಜಿಲ್ಲಾ ಉಸ್ತುವಾರಿ ಸಚಿವರು, ಜಿಲ್ಲಾ ಆಡಳಿತ ಜೀವಂತವಾಗಿದೆ. ಜಿಲ್ಲಾ ಆಡಳಿತ ಮಾಡ್ತಕ್ಕಂಥ ಎರಡೂ ಕಾರ್ಯಾಂಗ ಮತ್ತು ನ್ಯಾಯ, ಇದು ಯಾರು ಎಕ್ಸಿಕ್ಯೂಟಿವ್ ಮತ್ತೆ ಪೊಲಿಟಿಷಿಯನ್ ಬಾಡಿ, ಎಲೆಕ್ಟೆಡ್ ಬಾಡಿ ಎರಡೂ ಜೀವಂತವಾಗಿದೆ ಅಂತ ತಿಳ್ಕೊತೀವಿ.
ಓಕೆ.
ನಾವು 16ನೇ ತಾರೀಕು ಈ ವಿಚಾರವನ್ನು ಇಟ್ಕೊಂಡು ಮೈಸೂರಿನ ಜಿಲ್ಲಾಧಿಕಾರಿಗಳ ಕಚೇರಿ ಮುಂದೆ ನಿರಂತರ ಅಹೋರಾತ್ರಿ ಧರಣಿಯನ್ನು ನಡೆಸಲಿಕ್ಕೆ ತೀರ್ಮಾನ ಮಾಡಿದ್ದೇವೆ.
Okay okay. So ಈಗ ನಿಮ್ಗೆಲ್ಲಾರು ಹೆಚ್ಚು ಕಮ್ಮಿ ರೈತರು ಯಾರು ಅನ್ನ ತಿಂತಾರೆ ಎಲ್ಲಾರು ಸಾಥ್ ಕೊಡಿ ಅಂತ ನೀವು ಕೇಳ್ಕೊಂತೀರಿ.
ಸರ್, ಅನ್ನ ತಿನ್ನುವಂತ ಮಂತ್ರಿಗಳು, MLAಗಳು, ಸರ್ಕಾರ, ರಾಜ್ಯಪಾಲರು, ಉಪಮುಖ್ಯಮಂತ್ರಿ, ಸರ್ಕಾರದ ಪ್ರಧಾನಮಂತ್ರಿ ಎಲ್ಲರೂ ಅನ್ನ ತಿನ್ನದೆ. ನೀವು ಅನ್ನ ತಿಂತಿದ್ರೆ ರೈತರ ಪರವಾಗಿ ನಿಂತ್ಕೊಳ್ಳಿ.
<laughs> Okay okay.
ಅನ್ನ ತಿಂದೇನೆ ಕಲ್ಲು ಮಣ್ಣು ತಿಂತಿದ್ರೆ ರೈತರ ವಿರುದ್ಧವಾಗಿ ಮಾತಾಡಿ.
Right right. Okay okay. ಬಹಳ ಅದ್ಭುತವಾಗಿ ಹೇಳಿದ್ರಿ. ಒಂದು ಬೇಸರ ಕೂಡ ನಿಮ್ಮ ಧ್ವನಿಯಲ್ಲಿತ್ತು. ನಿಮ್ಮ ಧ್ವನಿಯನ್ನ ನಾವು ತಲುಪಿಸ್ತೀವಿ ಸರ್. ನಿಮ್ಮ ಹೋರಾಟ ಮುಂದುವರಿಲಿ, ನಾವು ನಿಮ್ಗೆ ಸಾಥ್ ಕೊಡ್ತೀವಿ. ಧನ್ಯವಾದ sir.
Okay, thank you sir, ಧನ್ಯವಾದ, thank you.
ಈ ಕಾರ್ಯಕ್ರಮದ ಪ್ರಾಯೋಜಕರು ಪ್ರಿಂಟ್ ಪಾಯಿಂಟ್, ಕಿಟಲ್ ಕಾಲೇಜ್ ಹತ್ತಿರ, TB road, Dharwad. ನಮ್ಮಲ್ಲಿ ಎಲ್ಲ ತರಹದ banner print, colour print, offset print ಸೇವೆ ಇದೆ. ಬ್ಯಾನರ್ ಆಗಲಿ ಕಲರ್ ಪ್ರಿಂಟ್ ಆಗಲಿ ಸ್ಪಷ್ಟತೆಗೆ ಕನ್ನಡಿ. Print Point, the print solution under one roof.